ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕಳೆದ ನಾಲ್ಕೈದು ದಿನಗಳಿಂದ ನಾನು ಬೆಂಗಳೂರಿನಲ್ಲಿ ಇಲ್ಲ. ಸೊ ಯೂಸ್ವಲಿ ನನಗೆ ಪ್ರವಾಸ ಅನ್ನೋದು ಇಷ್ಟ. ನಾನು ಹೋಗುವಾಗ ನನ್ನ ಲ್ಯಾಪ್ಟಾಪ್ ತೆಗೆದುಕೊಂಡು ಹೋಗ್ತೇನೆ. ಎಲ್ಲಿ ಸಾಧ್ಯವೋ ಅಲ್ಲಿ ಏನು ಮಾತನಾಡಬೇಕು ಅನ್ನೋದನ್ನು ಮಾತನಾಡ್ತೀನಿ. ಯಾಕೆಂದರೆ ನನಗೆ ಅನಿಸಿದ್ದಿರುತ್ತಲ್ಲ, ಅದನ್ನು ತಮಗೆ ತಿಳಿಸ್ಬೇಕು ಅಂತ ನನ್ನ ಉತ್ತರದಾಯಿತ್ವ ಇರುವುದು ತಮಗೆ. ಆದ್ದರಿಂದ ನಾನು ಎಲ್ಲಿ ಹೋದರೂ ಮಾತನಾಡಬೇಕು ಅನ್ನೋದು ನನ್ನ ಇದು. ಆದ್ದರಿಂದ ನನ್ನ ಲ್ಯಾಪ್ಟಾಪನ್ನು ತೆಗೆದುಕೊಂಡು ಹೋಗ್ತೀನಿ, ಮಾತನಾಡಬೇಕು ಅಂತಂದರೆ ಮಾತನಾಡ್ತೀನಿ. ಆದರೆ ಈ ಸಲ ನನ್ನ ಪ್ರವಾಸದಲ್ಲಿ ಏನಾಯಿತು ಅಂತಂದರೆ, ನಾನು ಗುಲ್ಬರ್ಗಾಕ್ಕೆ ಹೋದದ್ದು. ಗುಲ್ಬರ್ಗಾದಲ್ಲಿ ಹಲವು ಸ್ನೇಹಿತರು ಭೇಟಿ, ಮನಸ್ಸು ತುಂಬಿ ಬಂತು ನನಗೆ. ಇಷ್ಟೆಲ್ಲ ಸ್ನೇಹವನ್ನು ನನಗೆ ಯಾಕೆ ತೋರಿಸ್ಬೇಕು, ಇದಕ್ಕೆ ನಾನು ಅರ್ಹನೇ ಗೊತ್ತಿಲ್ಲ. ಆದರೆ ಆ ಇಡೀ ಕಾರ್ಯಕ್ರಮ ಸ್ನೇಹಿತರು ಆಯೋಜಿಸಿದ ರೀತಿ ಇದೆಯಲ್ಲ, ಅದು ನನಗೆ ಅತೀವವಾದ ಒಂದು ಸಂತೋಷವನ್ನು ನೀಡಿತು. ಕಾರ್ಯಕ್ರಮ ಅತ್ಯದ್ಭುತವಾಗಿ ವ್ಯವಸ್ಥೆ ಮಾಡಲಾಗಿತ್ತು. ನಾನು ಅವರ ಜೊತೆ ವೈಯಕ್ತಿಕವಾಗಿ ಮಾತನಾಡಿದೆ, ಹಾಗೆ ಭಾಷಣ ಮಾಡಿದೆ. ಇವತ್ತಿನ ಸ್ಥಿತಿ ಏನು ಅನ್ನೋದು, ಅದು ಯಾವ ರೀತಿ ಸಮಾಜದ ಮೇಲೆ ಪರಿಣಾಮ ಬೀರುತ್ತೆ. ಒಟ್ಟಾರೆಯಾಗಿ ನಾನು ಹೇಳಿದ್ದು ಒಂದೇ ಮಾತು, ಇವತ್ತು ಪತ್ರಿಕೋದ್ಯಮ ಇದೆಯಲ್ಲ, ಮಾಧ್ಯಮ ಕೂಡ ಗೋಡ್ಸೆ ಪ್ರಭಾವಕ್ಕೆ ಒಳಗಾಗಿದೆ, ಗಾಂಧಿ ಪ್ರಭಾವಕ್ಕೆ ಅಲ್ಲ. ಗಾಂಧಿಯನ್ನು ಗೋಡ್ಸೆ ರಿಪ್ಲೇಸ್ ಮಾಡುವುದಿದೆಯಲ್ಲ, ಆ ಪ್ರಕ್ರಿಯೆ ಕಳೆದ ಕೆಲವು ತಿಂಗಳುಗಳಿಂದ ಇಂಡಿಯಾದಲ್ಲಿ ಪ್ರಾರಂಭ ಆಯಿತು, ವರ್ಷಗಳೇ ಅನ್ನಿ, ಅದು ಇವತ್ತು ಒಂದು ಹಂತಕ್ಕೆ. ಆದ್ದರಿಂದ ಅದರ ಜೊತೆಗೆ ನಾನು ಅವ್ರಿಗೆ ಹೇಳಿದೆ, ನೋಡಿ ನೀವೆಲ್ಲ ಪತ್ರಿಕೋದ್ಯಮಿಗಳು ಸೇರಿದ್ದೀರಿ ಇಲ್ಲಿ, ಸೊ ನೀವು ನಮ್ಮ ಕುಟುಂಬದ ಸದಸ್ಯರು, ನಾವು ಕುಟುಂಬದವ್ರು ಮಾತನಾಡಬೇಕು, ಪ್ರೀತಿಸಬೇಕು, ಜಗಳ ಆಡಬೇಕು. ಆದ್ದರಿಂದ ನಾನು ಕೆಲವು ವಿಚಾರಗಳನ್ನು ನಿಮಗೆ ಹೇಳಬೇಕಾಗಿದೆ. ಆದರೆ ಹೇಳೋದಕ್ಕಿರೋ ಸಮಸ್ಯೆ ಅಂತಂದರೆ, ಇಲ್ಲಿ ತಮ್ಮ ಕುಟುಂಬ ವರ್ಗದವರು ಇದ್ದಾರೆ, ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ, ಎಲ್ಲ ಬಂದಿದ್ದಾರೆ. ಸೊ ಅವರಿಗೆ ಈ ಪತ್ರಿಕೋದ್ಯಮಿಗಳ ಮನೆಯವರು ಇರ್ತಾರಲ್ಲ, ಅವ್ರ ಕಷ್ಟ ಏನು ಅನ್ನೋದು ನನಗೆ ಗೊತ್ತು. ಕೈಗೆ ಸಿಗಲ್ಲ, ಇನ್ನೊಂದಿಲ್ಲ, ದುಡ್ಡಿರಲ್ಲ ಇಂಥ ಸಿಚುವೇಶನ್ನಲ್ಲಿ. ಸೊ ಅವ್ರನ್ನ ನಡುವೆ ನಾನು ಪತ್ರಿಕೋದ್ಯಮದ ಡ್ರಾಬ್ಯಾಕ್ಸ್ ಏನಿದೆಯೋ ಅಥವಾ ಇವತ್ತು ಪತ್ರಿಕೋದ್ಯಮ ಎತ್ತ ಸಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳಿದರೆ ಸರಿನಾ ಅನ್ನುವ ಒಂದು ಗೊಂದಲ ಕೂಡ ನನಗೆ ಇತ್ತು. ಆದರೂ ಅವರಿಗೆ ಹೇಳಿದೆ, ನಾನು ನಾನು ಮಾತನಾಡಲೇಬೇಕಾಗಿದೆ.
ಸೊ ಆದ್ದರಿಂದ ಇಲ್ಲಿ ಸೇರಿರುವ ಪತ್ರಕರ್ತರ ಕುಟುಂಬ ವರ್ಗದವರು ದಯವಿಟ್ಟು ತಪ್ಪು ತಿಳಿಬಾರ್ದು. ಇದು ನಾನು ನಿಮ್ಮ ಕುಟುಂಬದ ಒಬ್ಬ ಸದಸ್ಯನಾಗಿ ಮಾತನಾಡ್ತಾ ಇದ್ದೀನಿ ಅಂತೇಳಿ ಇವತ್ತಿನ ದಾರಿ ತಪ್ಪಿದ ಪತ್ರಿಕೋದ್ಯಮಿಗಳು ಮತ್ತು ಪತ್ರಿಕೋದ್ಯಮದ ಬಗ್ಗೆ ಅಲ್ಲಿ ಮಾತನಾಡಿದೆ. ಅದಾದ ಮೇಲೆ ಹಲವರು ಬಂದು ನನ್ನ ಭೇಟಿ ಮಾಡಿದ್ರು. ಯಾರೋ ಬೀದರ್ ತುದಿಯಿಂದ ಒಬ್ಬ ಹೆಣ್ಣುಮಗಳು ಬಂದಿದ್ದರು, ಅಲ್ಲಿದ್ದವರು ಬಂದಿದ್ದರು. ಇದೆಲ್ಲ ಸಂತಸ ಕೊಡುವ ವಿಚಾರ. ಸೊ ಯೂಸ್ವಲಿ ನಾನು ಈ ಪ್ರವಾಸವನ್ನು ಹೆಚ್ಚು ಇಷ್ಟಪಡ್ತೀನಿ. ನನಗೆ ಒಬ್ಬನೇ ಹೋಗೋದು ಇಷ್ಟ ಪ್ರವಾಸದಲ್ಲಿ. ಜನರ ನಡುವೆ ಇದೆಯಲ್ಲ, ನಾವು ಬಹುತೇಕ ಸಂದರ್ಭದಲ್ಲಿ ಒಂದು ಹಂತ ತಲುಪಿದ ತಲುಪಿದ ಮೇಲೆ ಪತ್ರಿಕೋದ್ಯಮಿಗಳು ಸಮಾಜದ ನಡುವಿನ ಸಂಪರ್ಕವನ್ನು ಕಳ್ಕೊಬಿಡ್ತಾರೆ. ಅದು ಅಪಾಯಕಾರಿ. ಎಲ್ಲೋ ಹೋಗೋದಿದ್ರೆ ಫ್ಲೈಟ್ನಲ್ಲೋ ಇನ್ನೊಂದಲ್ಲೋ ಹೋಗಿ ವಾಪಸ್ ಬಂದ್ಬಿಡ್ತಾರೆ. ನಾನು ಯೂಸ್ವಲಿ ಬಸ್ನಲ್ಲಿ, ಟ್ರೈನಲ್ಲಿ ಓಡಾಡ್ತೀನಿ. ಈ ಮಾತನ್ನು ನಾನು ಹೇಳೋದಕ್ಕೆ ಕಾರಣ ಇದೆ. ಯಾರೋ ಕೆಲವು ಗಂಜಿ ಗಿರಾಕಿಗಳು ಏನಿದ್ದಾರೆ, ಚಡ್ಡಿಯವರು ಬಂದು ನನ್ನ ಫೇಸ್ಬುಕ್ನಲ್ಲಿ, ಏ ಬಟ ನಿನಗೆ ಎಲ್ಲಿಂದ ದುಡ್ಡು ಬರುತ್ತೋ ನಿನಗೆ, ವೀಕೆಂಡೆಲ್ಲ ಓಡಾಡ್ತೀಯಾ ಅಂತ. ಎಸ್, ನಾನದು ಕ್ಲಾರಿಫಿಕೇಷನ್ ಕೊಡಬೇಕು ಅವ್ರು, ಯಾಕಂದರೆ ನನ್ನ ವಿರೋಧಿಗಳೇ ಆಗಲಿ ಅವ್ರು ಎತ್ತಿರುವ ಪ್ರಶ್ನೆಗೆ ಉತ್ತರ ಕೊಡಬೇಕಾದ ನನ್ನ ಕರ್ತವ್ಯ ಅಂತ ಕೂತಿದ್ದೆ. ನಾನು ಬೆಂಗಳೂರಿಂದ ಹೊರಗೆ ಹೋಗುವ ಸಂದರ್ಭದಲ್ಲಿ ಯಾರು ನನ್ನ ಕಾರ್ಯಕ್ರಮಕ್ಕೆ ಕರೆದ್ರೆ ಅವರೇ ನನ್ನ ಪ್ರಯಾಣದ ವ್ಯವಸ್ಥೆ ಮಾಡ್ತಾರೆ. ಪ್ರಯಾಣದ ವ್ಯವಸ್ಥೆ ಅಂದರೆ ಕಾರು ಅಥವಾ ವಿಮಾನ ಅಲ್ಲ. ಅವರು ಒಂದು ಟ್ರೈನ್ ಟಿಕೆಟ್ ತೆಗೆದುಕೊಡ್ತಾರೆ ಅಥವಾ ಬಸ್ ಟಿಕೆಟ್ ತೆಗೆದುಕೊಡ್ತಾರೆ. ನಾನು ಹೇಳ್ತೀನಿ ನೋಡಿ, ನನ್ನ ಕಾರ್ಯಕ್ರಮ ಬಂದು ಮಾತಾಡಬೇಕು ಅಂದರೆ ನೀವು ನನಗೆ ಬಿಸಿ ನನ್ನ ಪ್ರವಾಸದ ವೆಚ್ಚವನ್ನು ಭರಿಸ್ಬೇಕು ಅಂತ ಹೇಳ್ತೀನಿ. ಅವ್ರು ಭಾಳ ಪ್ರೀತಿಯಿಂದ ಒಪ್ಕೋತಾರೆ. ಹಾಗೆಯೇ ಅಲ್ಲಿ ಉಳಿಯೋಕೆ ವ್ಯವಸ್ಥೆ ಮಾಡ್ತಾರೆ. ಅವ್ರು ಯಾರ್ದೋ ಮನೆಗೆ ಕರೆದು ಊಟ ಮಾಡಿ ಸರ್ ಅಂತ. ಇಂತಹ ಪ್ರೀತಿ ಇದೆಯಲ್ಲ, ಇದು ನನಗೆ ಭಾಳ ಮುಖ್ಯವಾದ್ದು. ಆದ್ದರಿಂದ ಈ ಪ್ರವಾಸದಲ್ಲಿ ನಾನು ಹಣವನ್ನು ಖರ್ಚು ಮಾಡಲ್ಲ, ಹಣವನ್ನು ಖರ್ಚು ಮಾಡುವ ಶಕ್ತಿ ಕೂಡ ನನಗೆ ಇಲ್ಲ. ಸೊ ಅವ್ರು ಬಸ್ನಲ್ಲಿ ಮಾಡಿದರೆ ಬಸ್ನಲ್ಲಿ ಹೋಗ್ತೀನಿ, ಟ್ರೈನಲ್ಲಿ ಮಾಡಿದರೆ ಟ್ರೈನಲ್ಲಿ ಹೋಗ್ತೀನಿ. ಟ್ರೈನ್ ಅಂದರೆ ನಾನು ಭಾಳ ಸಂದರ್ಭದಲ್ಲಿ ಟ್ರೈನಲ್ಲಿ ಪ್ರವಾಸ ಮಾಡ್ತಿರ್ಲಿಲ್ಲ, ಆಯಿತಾ. ನಾನು ಇತ್ತೀಚೆಗೆ ಟ್ರೈನ್ ಪ್ರವಾಸವನ್ನು ಪ್ರಾರಂಭ ಮಾಡಿದ್ದೆ. ಅದಕ್ಕೆ ಯಾರಾದರೂ ಕರೆದ್ರೆ, ಈಗ ಉತ್ತರ ಕರ್ನಾಟಕದವ್ರು ಕರೀತಾರೆ ಅಂತ, ನನಗೆ ಉತ್ತರ ಕರ್ನಾಟಕದ ಬಗ್ಗೆ ವಿಶೇಷ ಪ್ರೀತಿ. ನಾನು ಉತ್ತರ ಕರ್ನಾಟಕಕ್ಕೆ ಸೇರಿದವನು ಅಂತ ಒಂದಾದರೆ, ನಾನು ಶಿಕ್ಷಣವನ್ನು ನಾನು ನಾನು ಪಡೆದದ್ದು ಬೆಳಗಾವಿಯಲ್ಲಿ. ಉತ್ತರ ಕರ್ನಾಟಕದ ಜನ, ಅವರ ಮನಸ್ಸು ನನಗೆ ಭಾಳ ಇಷ್ಟ. ಹಾಗೇ ಕಲ್ಯಾಣ ಕರ್ನಾಟಕ ಕೂಡ. ಅವರು ಯಾರು ಕರೆದ್ರೂ ಕೂಡ ನಾನು ಇಲ್ಲ ಅಂತ ಹೇಳಲ್ಲ, ನಾನು ಬರ್ತೀನಿ. ಅದು ದೂರದ ಪ್ರವಾಸ. ಅವ್ರು ಕೇಳ್ತಾರೆ ಕಾರ್ ಮಾಡೋಣ, ಇಲ್ಲ ಟ್ರೈನಲ್ಲಿ ಮಾಡಿ ಸಾಕು. ಸೊ ಈಗ ಆದ್ದರಿಂದ ನಾನು ಟ್ರೈನ್ ಪ್ರವಾಸವನ್ನು ಪ್ರಾರಂಭ ಮಾಡಿದ್ದೀನಿ. ಸೊ ನಾನು ಮೊನ್ನೆ ಏನು ಬೆಂಗಳೂರಿಂದ ಹೊರಟೆ, ಅದು ಹಾಸನ ಸೋಲಾಪುರ್ ಟ್ರೈನ್. ಸೊ ಬೆಂಗಳೂರಿಂದ ಎಂಟು ಐವತ್ತಕ್ಕೆ ಹೊರಟಿದ್ದು, ಬೆಳಗ್ಗೆ ಆರು ಗಂಟೆಗೆ ಗುಲ್ಬರ್ಗ ತಲುಪಿ. ಸೊ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಅದು. ನನಗೆ ಭಾಳ, ನಾನು ಆ ಪ್ರವಾಸವನ್ನು ಇಷ್ಟಪಟ್ಟೆ. ಅದರ ಜೊತೆಗೆ ಬೋಗಿಯಲ್ಲಿ ಇರುವ ಸಾಮಾನ್ಯ ಜನ ಕಂಡೆ.
ಅವರು ಮಾತನಾಡುವುದನ್ನು ನಾನು ಕೇಳ್ತಾ ಕೂತ್ಕೋತೀನಿ. ನಾನು ಯೂಸ್ವಲಿ ಮಾತಾಡಲ್ಲ, ಕೆಲವರು ನಾನು ಗುರುತಿಸ್ಬಿಡ್ತಾರೆ, ಓ ನೀವು ಭಟ್ರಲ್ವಾ, ಟಿ ವಿಲಿ ಬರ್ತಿದ್ರು, ಹೌದು ಅಂತೀನಿ. ಆ ಕೆಲವರು ಇದಕ್ಕಿದ್ದಾಗ ರಾಜಕೀಯ ಮಾತಾಡೋಕ್ಕೆ ಪ್ರಾರಂಭ ಮಾಡ್ತಾರೆ, ಹಾಗಾಯಿತು ಹೀಗಾಯಿತು, ನಾನು ರಿಯಾಕ್ಟ್ ಮಾಡಲ್ಲ, ಸಣ್ಣಗೆ ನಕ್ಬಿಡ್ತೀನಿ. ಆದರೆ ಅವರು ಏನು ಮಾತಾಡ್ತಾರೆ ಅನ್ನೋದಿದೆಯಲ್ಲ, ಅದನ್ನು ನನಗೆ ಕೇಳಿಸಿಕೊಳ್ಳೋದು ಇಷ್ಟ. ಒಂದು ಕಡೆ ಕಿಟಕಿಯಲ್ಲಿ ಕೂತು ಹೊರಗಡೆ ನೋಡ್ತಾ ಇರ್ತೀನಿ, ಟ್ರೈನ್ ಮುಂದೆ ಹೋಗ್ತಾ ಇರುತ್ತೆ, ಹೊರಗಿನ ಚಿತ್ರ ಬದಲಾಗ್ತಾ ಬದಲಾಗ್ತಾ ಫಾಸ್ಟ್ ಬದಲಾಗ್ತಾ ಇರುತ್ತೆ ನಮ್ಮ ಬದುಕಿನ ಹಾಗೆ, ಅದನ್ನು ನೋಡ್ತೀನಿ. ಹಾಗೆ ಜನ ಮಾತನಾಡುವುದನ್ನು ಬಸ್ ಸ್ಟ್ಯಾಂಡ್ಗಳಲ್ಲಿ ಹಾಗೆಯೇ ರೈಲ್ವೆ ಸ್ಟೇಷನ್ಗಳಲ್ಲಿ ಕೇಳ್ತಾ ಹೋಗ್ತೀನಿ. ಸೊ ಆ ಮೂಲಕ ಇವತ್ತಿನ ಜನಸಮುದಾಯ ಪ್ರಸಕ್ತ ವಿದ್ಯಮಾನಗಳಿಗೆ ಹೇಗೆ ಪ್ರತಿಕ್ರಿಯೆ ನೀಡುತ್ತೆ, ಅವರ ಮನಸ್ಸಿನ ಒಳಗಡೆ ಏನಿದೆ ಅಂತ ತಿಳ್ಕೊಳ್ಳೋದು ಇಷ್ಟ ನನಗೆ. ಸೊ ಗುಲ್ಬರ್ಗಾದಲ್ಲಿ ನಾನು ಹೋದಾಗಲ ಹೋಟೆಲ್ ಹತ್ರ ಹೋದರೆ, ಬೀಡಾಂಗಡಿ ಹತ್ರ ಹೋದರೆ ಎಲ್ಲರೂ ಭಾಳಷ್ಟು ಜನ ಗುರುಸು ಬಂದು ಪ್ರೀತಿಯಿಂದ ಮಾತನಾಡಿ. ಇದಾದ ಮೇಲೆ ಇನ್ನು ನಾನು ಬೆಂಗಳೂರಿಗೆ ಹಿಂತಿರುಗಿಲ್ಲ. ಸೊ ನನಗಡೆ ಹೋ ಹೊರಗಡೆ ಹೋದ ಹಾಗೆ ನಾನು ಸುತ್ತಾ ಇರ್ತೀನಿ, ಒಂದೂರಿಂದ ಒಂದೂರಿಂದ ಒಂದೂರಿಂದ. ನನಗೆ ಇಷ್ಟ ಆಗುತ್ತೆ. ಯಾರೋ ಸ್ನೇಹಿತರಿಗೆ ಹೇಳ್ತಾರೆ, ಎಸ್ ಇಲ್ಲಿ ಬನ್ನಿ ಅಂತ. ಮೊನ್ನೆ ಗುಲ್ಬರ್ಗ ಹೋದಾಗಲೂ ಹಾಗೆ ವಾಡಿ ಮತ್ತು ಚಿತ್ತಾಪುರದ ಪತ್ರಕರ್ತರ ಸಂಘದವರು ಬಂದರು ಪ್ರೀತಿಯಿಂದ. ಬಂದುಬಿಟ್ಟು ಹೇಳಿದರು, ಸರ್ ಪತ್ರಿಕೋದ್ಯಮಗಳಿಗೆ ತಾವು ಒಂದು ಕಾರ್ಯಾಗಾರವನ್ನು ನಡೆಸ್ಕೊಡ್ಬೇಕು ನಮ್ಮಲ್ಲಿ ಬಂದು, ನಮಗೆ ಭಾಳ ಇಷ್ಟ ಅಂತ. I said okay, why not, ಬರ್ತೀನಿ ನಾನು, ನೀವು ಯಾವತ್ತೋ ಒಂದು ದಿನವನ್ನು ಫಿಕ್ಸ್ ಮಾಡಿ ನಾನು ಬರ್ತೀನಿ ಅಂತ ಮಾತನ್ನು ಹೇಳಿ. ಸೊ ಅದೇ ರೀತಿ ಪತ್ರಿಕೋದ್ಯಮಿಗಳ ಜೊತೆ ಒಂದು ರೀತಿ ಮಾತುಕತೆ, ಆದರೆ ಇನ್ನೊಂದು ಕಡೆ ರಾಜಕಾರಣಿಗಳು. ಸೊ ಗುಲ್ಬರ್ಗಾದಲ್ಲೂ ಹಾಗೆ, ನಾನು ಅದನ್ನು ಸ್ಟೇಟಸ್ ಅಪ್ಡೇಟ್ ಹಾಕಿದ್ದೆ. ಅಲ್ಲಿಯ ಸಂಸತ್ ಸದ ಸದಸ್ಯರಾದ ಉಮೇಶ್ ಯಾದವ್ ಅವರು ನನ್ನ ಡಿಸ್ಕಷನ್ ಬಗ್ಗೆ ತುಂಬ ಪ್ರೀತಿಯಿಂದ ಮಾತನಾಡಿದ್ರು. ಕಾಂಗ್ರೆಸ್ನಿಂದ ಬಂದವರು, ಬಿ ಜೆ ಪಿ, ಮೋದಿಯವ್ರ ಬಗ್ಗೆ ಅದ್ಭುತವಾದ ಮಾತನ್ನು ಹೇಳ್ತಿದ್ರು ಅವರು. ಮೋದಿ ಹೇಗೆ ಎಂ ಪಿಗಳ ಜೊತೆ ಸಿ ಸಮಾಲೋಚನೆ ನಡೆಸ್ತಾರೆ, ಹೇಗೆ ಮಾರ್ಗದರ್ಶನ ಅಪ್ರಿಸಿಯೇಟ್ ಮಾಡ್ತಾಯಿದ್ರು. ನಾನು ಅದನ್ನು ಡಿನೈ ಮಾಡಲ್ಲ ಅಥವಾ ಅದನ್ನು ಟೀಕಿಸಬೇಕಾದ ಅಗತ್ಯನೂ ಇಲ್ಲ, ನನಗದು ಮುಖ್ಯ ಅಲ್ಲ. ಸೊ ಅವ್ರಿಗೆ ಪ್ರೀತಿ ಇತ್ತು, ಮೋದಿಯವ್ರ ಬಗ್ಗೆ ಗೌರವ ಇತ್ತು, ಹಾಗೆ ಅವ್ರು ಮಾತಾಡಿದ್ರು. ಸೊ ಭಾಳ ಹೊತ್ತು ಕೂತರು, ನನ್ನ ಹಲವಾರು ಡಿಸ್ಕಷನ್ಗಳನ್ನು, ವಿಮರ್ಶೆಗಳನ್ನು ಪ್ರಸ್ತಾಪ ಮಾಡೋದು ನನಗೆ ಶಾಕ್ ಆಯಿತು. ಓ, ಈ ಉಮೇಶ್ ಜಾಧವ್ ಕೂಡ ನನ್ನನ್ನು ನನ್ನ ಡಿಸ್ಕಷನನ್ನು ನೋಡ್ತಿದ್ದಾರಲ್ಲ ಅಂತ ಹಳೆ ಚಾನಲ್ಗಳ ಕಾಲದಿಂದ ಇವತ್ತಿನ ಯೂಟ್ಯೂಬ್ವರೆಗೆ ಅವರು ಮಾತನಾಡಿದ್ರು. ಹಾಗೆ ಇನ್ನೊಬ್ಬರು ದತ್ತಾತ್ರೇಯ ಪಾಟೀಲ್ ರೇ ಊರವರು, ಅವ್ರ ಕುಟುಂಬನೇ ರಾಜಕಾರಣದ ಕುಟುಂಬ, ಭಾಳ ಸಜ್ಜನ ವ್ಯಕ್ತಿ, ಬಿ ಜೆ ಪಿಯಲ್ಲಿದ್ದರು, ಯಾಕಡೆ ಗೊತ್ತಾಯ್ತಲ್ಲ. ಸೊ ಅವರು ತುಂಬ ಪ್ರೀತಿಯಿಂದ ಬರೆದ್ರು, ಕರೆದ್ರು, ಮಾತಾಡಿದ್ರು. ನಂತರ ಧರ್ಮ್ ಸಿಂಗ್ ಅವರ ಪುತ್ರ ಡಾಕ್ಟರ್ ಅಜಯ್ ಸಿಂಗ್ ಅವರು, ಅವ್ರಿಗೆ ಯಾರೋ ಅಲ್ಲಿದ್ದವ್ರು ಫೋನ್ ಮಾಡಿಬಿಟ್ಟು ಭಟ್ರು ಬಂದಿದ್ದಾರೆ ಅಂತ ಅಂದರು. ಅವ್ರು ಬಂದ್ಬಿಟ್ಟು ಭಾಳ, ಅಯ್ಯೋ ನಾನು ನಿಮ್ಮನ್ನು ನೋಡಬೇಕಾಗಿತ್ತು, ಎಲ್ಲೋ ಇದ್ದೆ.
ನನ್ನಿಂದ ಏನಾದರೂ ಬೇಕಾದರೆ ಹೇಳಿ ಅಂದರು. ಏನು ನನಗಿನ್ನೇನು ನಿಮ್ಮಿಂದ ಏನು ಬೇಕಾಗಿಲ್ಲ ಸರ್, thank you ಅಂಥೇಳಿ ಧರ್ಮ್ ಸಿಂಗ್ ಜೊತೆಗಿನ ನನ್ನ ಒಡನಾಟವನ್ನು ಅವರಿಗೆ ನೆನಪು ಮಾಡಿಕೊಟ್ಟೆ. ಸೊ ನಿಮ್ಮ ತಂದೆಯವರು ಹಲವು ಬಾರಿ ತಿಂಡಿ ತಿನ್ನೋದಕ್ಕೆ ಮನೆಗೆ ಕರೆದಿದ್ದರು, ಹಲವು ಬಾರಿ ಹೋಗಿದ್ದೆ ನಾನು, ಹಲವರು ಸಂದರ್ಭದಲ್ಲಿ ಚರ್ಚೆ ಮಾಡ್ತಾ ಇದ್ದೆ ಅಂತ ಅದನ್ನು ಕೂಡ ಡಾಕ್ಟರ್ ಅಜಯ್ ಸಿಂಗ್ ಅವ್ರ ಜೊತೆ ಮಾತಾ ಇದನ್ನೆಲ್ಲ ಹೇಳೋದು ನಾನು ಹೆಚ್ಚುಗಾರಿಕೆಗೆ ಅಂತಲ್ಲ. ಸೊ ರಾಜಕಾರಣಿಗಳ ಜೊತೆ ನಾನು ಮಾತನಾಡೋದು ಕೂಡ ನನಗೆ ಭಾಳ ಇಷ್ಟ ಆಗೋದು ಸಾಮಾನ್ಯ ಜನರ ಜೊತೆ ನಾನು ಮಾತನಾಡುವಂಥ. ನಾನು ಸ್ಟೇಟಸ್ ಅಪ್ಡೇಟ್ ಹಾಕಿದ್ದೆ, ಬೀದರ್ದ ಒಬ್ಬ ಹುಡುಗಿ ಅವಳು ಎಲ್ಲೋ ಖಾಸಗಿರೋ ಗೌರ್ಮೆಂಟ್ ಎಲ್ಲೋ ಕೆಲಸ ಮಾಡ್ತಾಳೆ. ಸೊ ನನ್ನ ನೋಡಬೇಕು ಅನ್ನುವ ಕಾರಣಕ್ಕಾಗಿ ಆಕೆ ಬೀದರ್ದಿಂದ ಗುಲ್ಬರ್ಗಕ್ಕೆ ಬಂದಿದ್ದು, ಸುಮಾರು ಅರವತ್ತು ಎಪ್ಪತ್ತು ಕಿಲೋಮೀಟರ್ ಅನ್ಸುತ್ತೆ. ಸೊ ಬಂದವಳೆ ಹಾಗೇನೆ ನಾ ನೀವು ನಮಗೆ ಆದರ್ಶ ಅಂದು. ನಾನು ಹೇಳಿದೆ, ನಾನು ಯಾರಿಗೂ ಆದರ್ಶ ಅಲ್ಲ, ನಾನು ನನ್ನ ಬದುಕಿನ ಅನುಭವವನ್ನು ನಾನೇ ಮೂರನೆಯವನಾಗಿ ನೋಡೋ ಮನುಷ್ಯ. ಅಥವಾ ನಾನು ಹೇಳಿದ್ದೆಲ್ಲ ಸತ್ಯ, ನನ್ನ ನಡವಳಿಕೆ ಯೋಗ್ಯವಾದ, ನಾನು ಅದನ್ನ ಯಾವುದನ್ನು ಹೇಳಲ್ಲ. ಆದರೆ ನಾನು ನನಗೆ ಏನು ಅನಿಸುತ್ತೋ ಅದನ್ನು ಹೇಳುವ ಸ್ವಾತಂತ್ರ್ಯ ನನಗೆ ಬೇಕು ಅಂತ ಬಯಸುವ ನನ್ನ ಹೋರಾಟ ಇರೋದು ಅದಕ್ಕೆ. ನನಗೆ ನನ್ನ ಸ್ವಾತಂತ್ರ್ಯವನ್ನು ಅಡವಿಟ್ಟು ನಾನೇನು ಮಾಡಲಾರೆ. ನನ್ನ ಅಭಿಪ್ರಾಯವನ್ನು ಬೇರೆ ಒಪ್ಬೋದು ಬಿಡ್ಬೋದು, I am least bothered. ಒಪ್ಪದೇ ಇದ್ದರೂ ನನಗೆ ದುಃಖ ಆಗಲ್ಲ, ಒಪ್ಪಿದ್ರೂ ಸಂತೋಷ. ಯಾಕಂದರೆ ನನ್ನ ಅಭಿಪ್ರಾಯ ನನ್ನದೇ, ಯಾಕಂದರೆ ನನ್ನ ಅನುಭವ ನನ್ನದೇ, ಇನ್ನೊಬ್ಬರ ಅಭಿಪ್ರಾಯ ಅವರದ್ದೇ, ಅವರ ಅನುಭವ. ಆದರೆ ಎಲ್ಲೋ ಒಂದು ಕಡೆ ನನ್ನ ಆಲೋಚನೆಗಳು ಇನ್ನೊಬ್ರಿಗೆ ಇಷ್ಟ ಆಗುತ್ತೆ ಅಂತಂದರೆ ಸ್ವಲ್ಪ ಮಟ್ಟಿನ ಸಂತೋಷ ಆಗೋದು ನಿಜ, ನಾನು ನಿರಾಕರಿಸಲಾರೆ. ಬಂದು ಎಲ್ಲರೂ ಬಂದ್ಬಿಟ್ಟು ನನ್ನನ್ನು ನನಗೆ ಹಲವು ಪ್ರಶ್ನೆಗಳು ಕಾಡ್ತಾ ಹೋಗ್ತವೆ. ಇಡೀ ಇವತ್ತಿನ ಮಾಧ್ಯಮ ಪ್ರಪಂಚ ಎತ್ತ ಸಾಗಿದೆ ಅನ್ನುವುದರ ಬಗ್ಗೆ ನಾನು ಮಾತನಾಡಿದಾಗ ನೀವು ಹೇಳುವುದು ನಿಜ ಸಾರ್ ಅನ್ನುವ ತುಂಬ ಜನ ಇದ್ದಾರೆ. ಅದರ ಜೊತೆಗೆ ಆ ಪ್ರೀತಿಗೆ ಏನು ಹೇಳಿ, ನಾನು ಗುಲ್ಬರ್ಗ ಹೊರಟಿದ್ದೀನಿ ಅಂತ ಹೇಳಿ ನಾನು ಬೆಂಗಳೂರು ಬಿಟ್ಟು ಬರುವಾಗ ನಾನೊಂದು ಅಪ್ಡೇಟ್ ಮಾಡಿದೆ. ಅದೆಷ್ಟು ಜನ ನನಗೆ ಹರಸಿದ್ರು, ಅದೆಷ್ಟು ಜನ, ನೂರಾರು ಕಮೆಂಟ್ಗಳು, ಸಾರ್ ನಿಮ್ಗೆ ಒಳ್ಳೇದಾಗಲಿ, ಸೇಫಾಗಿ ಹೋಗಿ ಬನ್ನಿ, ನಿಮ್ಮ ಆರೋಗ್ಯದ ಕಡೆ ನೋಡ್ಕೊಳ್ಳಿ ಅನ್ನೋರು. ಅದ್ರ ಜೊತೆ ಆ ದೇವರು ನಿಮ್ಮನ್ನು ಕಾಪಾಡಲಿ, ಹಿಂದೂಗಳು ಮುಸ್ಲಿಮರು ಎಲ್ಲರೂ ಕೂಡ ಆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಯಾಕೆಂದರೆ ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಮನುಷ್ಯರಾಗಿದ್ದೀರಿ. ಈ ಮಾತುಗಳು ಹೃದಯ ತುಂಬಿ ಬರುವಂತೆ ಮಾಡುತ್ತೆ. ಸೊ ನಾನು ಇದುವರೆಗೆ ಪತ್ರಿಕೋದ್ಯಮದಲ್ಲಿ ಏನು ಮಾಡಿದೆನೋ ಅದಕ್ಕೊಂದು ಸಾರ್ಥಕ ಭಾವ ನನ್ನೊಳಗೆ ಹುಟ್ಟುವಂತೆ ಮಾಡುತ್ತೆ. ಹಾಗೆಯೇ ಮುನ್ನುಗ್ಗುವುದಕ್ಕೆ ಹೊಸ ಹುಮ್ಮಸ್ಸನ್ನು ನೀಡುತ್ತೆ. ಸೊ ಜನರ ನಡುವಿನ ಈ ಇಂಟ್ರಾಕ್ಷನ್ಸ್ ಇರುತ್ತಲ್ಲ ಸಾಮ, ಅದು ಭಿನ್ನವಾದ್ದು. ಅದು ಫೇಸ್ಬುಕ್ನಲ್ಲಿ ಅಲ್ಲಿ ಇಲ್ಲಿ ಬರುವವರು ಇರ್ತಾರಲ್ಲ, ಫೇಸ್ಬುಕ್ ಯೂನಿವರ್ಸಿಟಿ ಜನ ಅವರಲ್ಲ, ಅಲ್ಲಿರುವ ಸಾಮಾನ್ಯ ಜನ. ಅಥವಾ ನಾನು ಒಂದು ಸಾಮಾನ್ಯ ಜನರಿಗೆ ರೀಚ್ ಆಗಿದ್ದೀನಿ ಅನ್ನೋದು ಇರುತ್ತಲ್ಲ, ಅದು ಹೆಚ್ಚು ಖುಷಿಯನ್ನು ಕೊಡ್ತಾ ಹೋಗುತ್ತೆ. ಒಬ್ಬ ಸಾಮಾನ್ಯ ಮನುಷ್ಯ ನಾನು ಹೋಟೆಲ್ನಲ್ಲಿ ಸಿಕ್ಕರು ಗುಲ್ಬರ್ಗದಲ್ಲಿ, ಸಾಮಾನ್ಯಲ್ಲಿ ಸಾಮಾನ್ಯ ರೈತ ಅವರು.
ಅವರು ಒಂದು ಮಾತನ್ನು ನನಗೆ ಹೇಳಿದ್ರು, ಅದನ್ನು ನಾನು ಹಲವು ಬಾರಿ ಹೇಳ್ತಿರೋ ಮಾತು. ಎಲ್ಲ ಚಾನಲ್ಗಳು ನೋಡಿದ್ರೆ ಒಂದೇ ರೀತಿ ಕಾಣುತ್ತೆ ಕಣ್ರಿ, Suddi Tv ವಿಭಿನ್ನವಾಗಿತ್ತು ಅಂತ. ಅದೇ ರೀತಿ ಒಂದು ನಮ್ಮ ಧಾರವಾಡದ ಅಶೋಕ್ ಶೆಟ್ಟರವರು ಬಂದು ಒಂದು ರಿಯಾಕ್ಷನನ್ನು ಫೇಸ್ಬುಕ್ಕಲ್ಲಿ ಮಾಡಿದ್ರು. ಅವರ ಪಕ್ಕದ ಮನೆಯವರು ಯಾರೋ ಹೇಳ್ತಿದ್ದಾರಂತೆ, ಇವತ್ತು ಚಾನಲ್ಗಳು ಏನಾಗಿದೆ ಅದು ಇದು ಅಂತ ಹೇಳ್ತಾ ಮಾತಾಡ್ತಾ ಹೋದ್ರಂತೆ. ಕೊನೆಗೆ Suddi Tv ಪ್ರಶ್ನೆ ಬಂದಾಗ ಎಸ್ ಅದೊಂದೇ ಚಾನಲ್ ಆಗಿತ್ತು, ಒಬ್ಬರು ಮಾತು ಅವ್ರು ಶಶಿಧರ್ ಭಟ್ರು ಅಂತ ಶೆಟ್ಟರು ಹೇಳಿದ್ರು, ಎಸ್ ಎಸ್ ಬಿಡಾಕ್ತಾರಲ್ಲ ಅವರಲ್ವಾ, ಎಸ್ ಅಂತ. ಇಂತಹದ್ದೆಲ್ಲ ನಮ್ಮ ಸ್ವ ಒಂದು ಹೊಗಳಿಕೆಗೆ ಹೇಳೋ ಮಾತಲ್ಲ, ಇದು ನಮಗೆ ಹೊಸ ಹುಮ್ಮಸ್ಸನ್ನು ನೀಡುತ್ತೆ ಅನ್ನೋ ಕಾರಣಕ್ಕಾಗಿ. ಸೊ ಕಳೆದ ಮೂರ್ನಾಲ್ಕು ದಿವಸದಿಂದ ನಾನು ಯಾವುದೇ ವಿಡಿಯೋವನ್ನು ಮಾಡಿಲ್ಲ, ಇದನ್ನು ಹೇಳಬೇಕಾಗಿತ್ತು. ನಾನು ಗುಲ್ಬರ್ಗಾದ ಜನರಿಗೆ ಹೃದಯಪೂರ್ವಕವಾದ ಕೃತಜ್ಞತೆ ಸಲ್ಲಿಸ್ತೀನಿ. ಇದು ಎರಡನೇ ಬಾರಿ ನಾನು ಕಲ ಕರೆಸ್ತಾ ಇರೋದು. ಅವರು ಜಾಗತಿಕ ಲಿಂಗಾಯತ ವೇದಿಕೆಯವರು ನನ್ನನ್ನು ಕರೆಸಿ ಬಸವಣ್ಣವ್ರ ಬಗ್ಗೆ ಮಾತನಾಡುವಂತ ಮಾಡೋದು. ಈಗ ಗುಲ್ಬರ್ಗಾದ ಪತ್ರಕರ್ತರ ಸಂಘ ಅಧ್ಯಕ್ಷರಾದ ಯಡ್ರಾಮಿಯವರು, ನಮ್ಮ ಶಿವರಂಜನ್ ಅವರು, ಬಹಳ ಪ್ರೀತಿ ಪಾತ್ರರಾದ ಶಿವರಂಜನ್ ಸತ್ಯಂಪೇಟೆ ಅವರ ತಂದೆಯವರು ಲಿಂಗಣ್ಣ ಸತ್ಯಂಪೇಟೆಯವರು ಲಂಕೇಶ್ ಪತ್ರಿಕೆಗೆ ಬರೀತಾ ಇದ್ದರು. ಸೊ ಅದ್ಭುತವಾದ, ನಾನು ಅದನ್ನ ಮಾತಾಡ್ತಾ ಇದ್ದೆ, ಅವರ ಬರವಣಿಗೆ ಆ ಭಾಷೆ ಇತ್ತಲ್ಲ ಲಿಂಗಣ್ಣ ಸತ್ಯಂಪೇಟೆಯವರದ್ದು, ಅವ್ರದ್ದೇ ಆದ ವಿಭಿನ್ನವಾದ ಭಾಷೆ, ವಿಷಯದ ಆಯ್ಕೆ, ನಿರೂಪಣೆ, ಮಾನ ಅದ್ಭುತವಾದ ಪತ್ರಕರ್ತರಾಗಿದ್ದರು. ಅವ್ರು ತೀರ್ಕೊಂಡ್ರು, ಅವ್ರ ಮಗ ಅವರಿಗೂ ಕೂಡ ಹಾಗೇನೆ ನನ್ನ ರೀತಿಯ ಆಲೋಚನೆ ಮಾಡುವವರು ಅವರು. ಅವರು ನನಗೆ ಫೋನ್ ಮಾಡಿ ಬನ್ನಿ ಅಂತ ಕರೆದ ನಂತರ ಹೇಳಿದ್ರು, ನಿಮ್ಮನ್ನು ಯಾಕೆ ಕರೆದೆ ಗೊತ್ತಾ ಸರ್ ಅಂದರೆ, ನಾವು ನೀವು ಒಂದೇ ರೀತಿ ಆಲೋಚನೆ ಮಾಡ್ತೀವಲ್ಲ ಸರ್, ಅದರಂತೆ ನಿಮ್ಮ ಮಾತುಗಳಿದೆಯಲ್ಲ ಅದು ನಮ್ಮ ಪತ್ರಕರ್ತರಿಗೆ ತಿಳಿಯಲಿ ಅನ್ನೋದಕ್ಕೆ ಕರೆದಿದ್ದು. ಯಾಕಂದರೆ ಏಕಮುಖವಾಗಿ ಪತ್ರಿಕೋದ್ಯಮ ಇವತ್ತು ಮಾತನಾಡ್ತಾ ಇದೆ, ಏಕಮುಖವಾಗಿ ಚರ್ಚೆಗಳು ನಡೀತಾ ಇವೆ, ಎಲ್ಲ ಆ್ಯಂಕರ್ಗಳು ಒಂದೇ ರೀತಿ ಕಾಣ್ತಾರೆ, ಅವರ ಮಾತನಾಡುವ ಧಾಟಿ ಏರಿಳಿತ, ಬೈಯೋದು, ನಾವೊಬ್ಬರೇ ದೈವಲೋಕದಿಂದ ಬಂದು ಇಳಿದವರು ಅಂತ ಹೇಳೋದು, ಇಂಥದ್ದೆಲ್ಲ ನಡೆಯುವ ಸಂದರ್ಭದಲ್ಲಿ ನಿಮ್ಮ ವಿಭಿನ್ನವಾದ ಮಾತುಗಳನ್ನು ನಮ್ಮ ಪತ್ರಿಕೋದ್ಯಮಗಳು ಕೇಳಲಿ ಅಂತ ನಿಮ್ಮ ಹತ್ರ ಮನವಿ ಮಾಡಿದ್ವಿ, ನೀವು ಬಂದ್ರಿ ಅಂದರು. ಮಾತನ್ನು ಕೇಳುವವರಿದ್ದರೆ ನಾನು ಸಾವಿರ ಬಾರು ಬಂದು ಮಾತನಾಡ್ತೀನಿ. ಯಾಕೆಂದರೆ ನಾನು ಮೊದಲು ಹೇಳಿದಾಗ ನಾನು ಕಂಡುಕೊಂಡ ಸತ್ಯ ಇದೆಯಲ್ಲ, ಅದು ಸತ್ಯ ಅನ್ನುವ ಅರಿವು ಎಲ್ಲರಿಗೂ ಆದರೆ ನನಗಿಂತ ಸಂತೋಷ ಪಡುವವರು ಇನ್ನು ಯಾರಿದ್ದಾರೆ ಹೇಳಿ. ಬೆಂಗಳೂರಿಗೆ ವಾಪಸ್ ಬರ್ತೇನೆ, ಬೆಂಗಳೂರಿಂದ ಓಡೋಗಲ್ಲ ಯಾವತ್ತೋ ಗೊತ್ತಿಲ್ಲ. ಅದೇ ರೀತಿ ಬೇರೆ ಬೇರೆ ರಾಜಕೀಯ ಡೆವಲಪ್ಮೆಂಟ್ ಬಗ್ಗೆ ನಾನು ಎಲ್ಲಿ ಇರ್ತೀನೋ ಅಲ್ಲಿಂದಲೇ ನಾನು ವಿಡಿಯೋ ಮಾಡ್ತೀನಿ, ಹಾಕ್ತೀನಿ. ತಮ್ಮ ಪ್ರೋತ್ಸಾಹ ಸದಾ ನನ್ನ ಮೇಲೆ ಇರಲಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಅದರಂತೆ ಸಬ್ಸ್ಕ್ರಿಪ್ಷನ್ ಕೂಡ ನಾನು ಇದರಲ್ಲಿ ಹಾಕಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೀವು ಮಂತ್ಲಿ ಇಷ್ಟು ಅಂತ ಕೊಡ್ಬೋದು. ಇದ್ರ ಬಗ್ಗೆ ನಾವು ಭಾಳ ಜನ ಟೀಕೆ ಮಾಡ್ತಾರೆ, ಬಟ್ ಭಿಕ್ಷೆಗೆ ಓ ಎಸ್, ಸಾಮಾನ್ಯ ಮನುಷ್ಯರೆಲ್ಲ ಭಿಕ್ಷುಕರಾಗಿರ್ತಾರೆ.
ಯಾರು ಸಿದ್ಧಾಂತದ ಮೇಲೆ ನಂಬಿಕೆ ಇದೆಯೋ, ಗಾಂಧಿ ಒಂದು ರೀತಿಯಲ್ಲಿ ಭಿಕ್ಷುಕರಾಗಿದ್ದರು. ನಾನು ಕೂಡ ಗಾಂಧಿಯಂತೆ ಭಿಕ್ಷುಕ ಅಂತ ನೀವು ಟೀಕೆ ಮಾಡಿದರು ನನಗೆ ಹಿಂಜರಿಕೆ ಇಲ್ಲ. ಯಾಕೆಂದರೆ ದುಡ್ಡಿರುವುದೇ ದೊಡ್ಡ ಸಾಧನೆ ಅಂತ ನಂಬುದವನಲ್ಲ ನಾನು. ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಎಲ್ಲ ಕಡೆಯಿಂದ ಸಹಾಯ ಹರಿದು ಬಂದರೆ ನನ್ನ ಧ್ವನಿ ಗಟ್ಟಿಯಾಗಿ ನಿಲ್ಲುತ್ತೆ, ಇಲ್ಲದಿದ್ದರೆ ನನ್ನ ಧ್ವನಿ ನಿಲ್ಲುತ್ತೆ. ಆಗ ಈಗಿರುವ ಗೋಧಿ ಮೀಡಿಯಾ ಜನರ ಧ್ವನಿಯನ್ನು ಮಾತ್ರ ತಾವು ಕೇಳಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತೇ ಕೂಡ ಇನ್ನೊಂದು ಏನಿದೆ ವಿಶ್ಲೇಷಣೆ ನಾನು ಮಾಡ್ತೀನಿ, ಸಂಜೆ ಆಗ್ಬೋದು. ನಾನು ಎಲ್ಲೇ ಇರಲಿ ನನ್ನ ಧ್ವನಿಯನ್ನು ತಮಗೆ ತಲುಪಿಸುವುದು ನನ್ನ ಕರ್ತವ್ಯ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.